ರಸ್ತೆಯನ್ನೇ ಕೊಟ್ಟಿಗೆ ಮಾಡಿಕೊಂಡ ಹಸುಗಳು. ಕನಕಪುರ ರಸ್ತೆಯ ಮೆಟ್ರೋ ಪಿಲ್ಲರ್ ನಂಬರ್ 214 ರಘುವನಹಳ್ಳಿ ಕ್ರಾಸ್ ಸುಮಾರು 30ಕ್ಕೂ ಹೆಚ್ಚು ಹಸುಗಳು ರಸ್ತೆಯಲ್ಲಿ ಬೀಡು ಬಿಟ್ಟಿವೆ. ಸಂಬಂಧಪಟ್ಟ ಬಿಬಿಎಂಪಿ ಅವರಾಗಲಿ, ಪಶು ವಿಭಾಗದವರಾಗಲಿ, ಸಾರಿಗೆ ಸಂಚಾರದ ಪೊಲೀಸರಾಗಲಿ ಕ್ಯಾರೆ ಎನ್ನದೇ ಸುಮ್ಮನಿದ್ದಾರೆ. ಆಕಸ್ಮಿಕವಾಗಿ ಹಸುಗಳು ಏನಾದರೂ ವಾಹನ ಸವಾರರ ಕಡೆ ವೇಗವಾಗಿ ಓಡಿದರೆ ವಾಹನ ಸವಾರರಿಗೆ ಅಪಘಾತಗಳು ಕಟ್ಟಿಟ್ಟ ಬುತ್ತಿ. ಇನ್ನೊಂದು ಸಂಗತಿ ಏನೆಂದರೆ, ಕೆಲವರು ಶ್ರಾದ್ದ ಮಾಡಿದ ಪಿಂಡಗಳನ್ನು ಹಸುಗಳಿಗೆ ತಿನ್ನಲು ಕೊಡುತ್ತಿದ್ದಾರೆ.
ನೋಡಿ, ಪಿಲ್ಲರ್ ನಂಬರ್ 214, EP 214 pillar number. ಆಮೇಲೆ ರಘುವನಹಳ್ಳಿ ಕ್ರಾಸ್ ಅಂತ ಇದೆ ಇಲ್ಲಿ, ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ನೋಡಿ ಬಸ್ ಸ್ಟ್ಯಾಂಡ್ ಇದೆ ಇಲ್ಲಿ. ಈ ಬಸ್ ಸ್ಟ್ಯಾಂಡಲ್ಲಿ ಈ ಥರ ಹಸುಗಳು ನೋಡಿ, ಈ ಥರ ಹಸುಗಳಿವೆ ಇಲ್ಲಿ. ಇದನ್ನೇನು ಮಾಡ್ಕೊಂಡಿದ್ದಾರೆ ಇಲ್ಲಿ ಜನ ನೋಡಿ, ನಮ್ಮ ಜನ ಏನು ಬುದ್ಧಿವಂತರು ಅಂತ ತಗೊಂಬಂದು ಇದನ್ನು ಹಸುಗಳಿಗೆ ನೋಡಿ ಇಲ್ಲಿಗೆ ತಂದು ಹಸುಗಳಿಗೆ ಇದಾಕುವಂಥದ್ದು. ಅವರ ಪುಣ್ಯ ಕರ್ಮಗಳನ್ನ ತೀರ್ಸ್ಕೊಳ್ಳೋದಕ್ಕೆ ಇಲ್ಲಿಗೆ ಬಂದು ಅವ್ರು ಇದಾಕ್ತಾರೆ. ನೋಡಿ, ಇನ್ನೆಂಥ ಇದಿದೆ ಲೆಕ್ಕ ಹಾಕೊಳ್ಳಿ. ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ಟ್ರಾಫಿಕ್ ಇದೆ ನೋಡಿ.